ಸ್ನೇಹಿತರೆ, ಎಪ್ಪತ್ತಾರನೇ ಸಂವಿಧಾನ ಸಂರಕ್ಷಣಾ ದಿನದ ಅಂಗವಾಗಿ ಆರ್ ಎಸ್ ಎಸ್ ವಿರುದ್ಧದ ಪಥಸಂಚಲನವನ್ನು ಧಿಕ್ಕರಿಸಿ ಏನು ಆರ್ ಎಸ್ ಎಸ್ ಕೋಮುವಾದಿ ಸಂಘಟನೆಗಳು ಬಾಬಾ ಸಾಹೇಬರನ್ನು ಒಪ್ಪಿಕೊಳ್ಳೋದಿಲ್ವೋ, ಸಂವಿಧಾನವನ್ನು ಒಪ್ಪಿಕೊಳ್ತಾ ಇಲ್ವೋ, ಅದ್ರ ವಿರುದ್ಧ ಇವತ್ತು ಜಿಲ್ಲಾದ್ಯಂತ ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳು ಸೇರಿ ಕಾರ್ಯಕರ್ತರು ಒಕ್ಕೊರಲಿನಿಂದ ಬಲಗೈಯಲ್ಲಿ ಪೆನ್ನು, ಎಡಗೈಯಲ್ಲಿ ಫ್ಲಾಗನ್ನು ಹಿಡಿದು ನಾವಿವತ್ತು ಮಾರ್ಚ್ ಜಾಥವನ್ನು ಮಾಡ್ತಾ ಇದ್ದೀವಿ.
ಇವತ್ತು ದಲಿತ ಸಮನ್ವಯಗಳ ಒಕ್ಕೂಟದ ವತಿಯಿಂದ ಆರ್ ಎಸ್ ಎಸ್ನ ವಿರುದ್ಧವಾಗಿ ಏನು ಆರ್ ಎಸ್ ಎಸ್ಸು ಸುಮಾರು ನೂರು ವರ್ಷ ಅದಕ್ಕೆ ಆಯಸ್ಸಿದೆ, ಅದರ ಮಧ್ಯದಲ್ಲಿ ಆರ್ ಎಸ್ ಎಸ್ ನೂರು ವರ್ಷ ತುಂಬಿದೆ ಅನ್ನೋ ಹರ್ಷದಲ್ಲಿ ಮೊನ್ನೆ ಚೀಫ್ ಜಸ್ಟಿಸು ಆಫ್ ಸುಪ್ರೀಂ ಕೋರ್ಟ್ನವರು ಬಿ ಆರ್ ಗವಾಯಿ ಸಾಹೇಬರು ಅಧಿವೇಶನದಲ್ಲಿ ಇದ್ದಾಗ, ಕಲಾಪದಲ್ಲಿ ಇದ್ದಾಗ ಅವರ ಒಬ್ಬ ಮಧ್ಯಪ್ರದೇಶದಲ್ಲಿ ವಿಷ್ಣು ದೇವಸ್ಥಾನ ಮೆಟ್ರೆ ಮುರಿದಿದೆ ಅಂತೇಳಿ ಅದನ್ನು ಸರಿ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟು, ಅಲ್ಲಿ ಹೈಕೋರ್ಟು, ಮಧ್ಯಪ್ರದೇಶದ ಹೈಕೋರ್ಟು ಮತ್ತು ಆ ಜಿಲ್ಲಾ ಕೋರ್ಟ್ಗಳಿಗೆ ಹೋಗಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾನೆ. ರಾಕೇಶ್ ಶರ್ಮಾ ಅಂತ ಆತನ ಹೆಸರು ಅಂತ ಕಾಣುತ್ತೆ ನನಗೆ. ಆತ ಆತ ಸುಪ್ರೀಂ ಕೋರ್ಟಲ್ಲಿ ಗವಾಯಿಯವರು ಮೊದಲನೇ ಸೆಷನಲ್ಲಿ ಹೇಳಿರ್ತಾರೆ ಅವನ ಕಲಾಪದಲ್ಲಿ, ನೋಡಪ್ಪ ಇದು ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಮಾನ ಆಗ ವಿಚಾರ ಅಲ್ಲ, ದೇವರು ಧರ್ಮದ ವಿಚಾರ, ನೀವು ವೈಯಕ್ತಿಕವಾಗಿ ಮಾಡ್ಕೋಬೇಕು ಅಂತೇಳಿ ಅವನ ಅರ್ಜಿನ ವಜಾ ಮಾಡ್ತಾರೆ. ವಜಾ ಮಾಡಿದಂಥ ಸು ಈತ ಮನುಷ್ಯ ಈತ ಬೆ ಡೆಲ್ಲಿನಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಲಾ ಸರ್ವಿಸ್ ಮಾಡಿರ್ತಾನೆ. ಮತ್ತು ಆ ಸರ್ವೀಸ್ನಲ್ಲಿ ಆತ ಅಧ್ಯಕ್ಷ ಸದಸ್ಯನೂ ಆಗಿರ್ತಾನೆ ಲಾ ಇದರಲ್ಲಿ ಇದರಲ್ಲಿ ಈತ ತನ್ನ ಶೂನನ್ನು ಇಡೀ ಜನರ ಮಧ್ಯನಲ್ಲಿ, ಕಲಾಪದ ಮಧ್ಯನಲ್ಲಿ ಶೂವನ್ನ ಬಿಸಾಕ್ತಾನೆ. ಈ ಶೂವನ್ನ ಬಿಸಾಕಿದಂಥ ಸಂದರ್ಭದಲ್ಲಿ ಮಾನ್ಯ ನರೇಂದ್ರ ಮೋದಿ ಮುಖ್ಯ ಪ್ರಧಾನಮಂತ್ರಿಗಳು ಒಂದು ಮಾತನ್ನ ಹೇಳ್ತಾರೆ, ಓ ಗವಾಯಿ ಅವರೇ, ನಿಮ್ಗೆ ಇಡೀ ದೇಶ ನೂರ ನಲವತ್ತಾರು ಕೋಟಿ ನಿಮ್ಮ ಜೊತೆಗಿದೆ, ದಯವಿಟ್ಟು ಎದುರುಬಡಿ ಅಂತ ಒಂದು ಮಾತು ಹೇಳಿ ಸುಮ್ಮನೆ ಆಯ್ತಾರೆ, ಮಂದು ಮುಂದುವರಿಯೋಕ್ಕಿಲ್ಲ. ಆದರೆ ಬಿ ಜೆ ಪಿನವರು ಮತ್ತು ಆರ್ ಎಸ್ ಎಸ್ನವರು, ಬಜರಂಗ ದಳದವರು, ಇವ್ರು ಯಾರು ಕೂಡ ಇವರು ಅನ್ಯಾಯ ಆಗಿದೆ, ಇದು ಅನ್ಯಾಯನ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಒಬ್ಬರು ಇಡೀ ಇಡೀ ಇಂಡಿಯಾ ದೇಶದಲ್ಲಿ ಯಾರೂ ಮಾತಾಡಲಿಲ್ಲ. ಮೋಹನ್ ಭಾಗವತು ಮಾತಾಡಲಿಲ್ಲ, ಅವರ ಸ್ನೇಹಿತರು ಮಾತಾಡಲಿಲ್ಲ, ಅವರ ಸಂಘಟನೆರು ಕೂಡ ಮಾತಾಡಲಿಲ್ಲ. ಹಂಗಾಗಿ ಕರ್ನಾಟಕದಲ್ಲಿ ಆರ್ ಡಿ ಪಿ ಆರ್ ಮಂತ್ರಿಗಳು, I T B T ಮಂತ್ರಿಗಳು, ಮಾನ್ಯ ಖರ್ಗೆಯವರ ಮಗ ಪ್ರಿಯಾಂಕ ಖರ್ಗೆಯವರು ಅದನ್ನ ಇಶ್ಯೂನ ಟೇಕಪ್ ಮಾಡಿದರು. ಆ ಟೇಕಪ್ ಮಾಡಿದ ಕಾರಣಕ್ಕಾಗಿ ಅವ್ರ ಮೇಲೆ ಜೀವ ಬೆದರಿಕೆ, ಅವ್ರ ಮೇಲೆ ದೊಡ್ಡ ಟೀಕೆ ಟಿಪ್ಪಣಿಗಳು ನಡೀತಾ ಇದ್ದಾವೆ. ಆದರೆ ಅವರು ಎದುರಿಲ್ಲ ಅವರು. ಹಂಗಾಗಿ ನಾವು ಇವರ ಅವರ ಪರವಾಗಿ, ಆರ್ ಎಸ್ ಎಸ್ ವಿರೋಧದ ಪರವಾಗಿ, ಆರ್ ಎಸ್ ಎಸ್ ವಿರೋಧಿಗಳು ಇಂಥ ಒಂದು ಹಲ್ಕ ಕೆಲಸನ ಮಾಡಿದ್ದಾರೆ ಅಂತೇಳಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜಯವಾಗಲಿ, ಸಂವಿಧಾನಕ್ಕೆ ಜಯವಾಗಲಿ, ಆರ್ ಎಸ್ ಎಸ್ಗೆ ಧಿಕ್ಕಾರ, ಮೋಹನ ಭಾಗವತ್ಗೆ ಧಿಕ್ಕಾರ ಅನ್ನುವಂಥ ಘೋಷ ವಾಕ್ಯದೊಂದಿಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರಿಗೆ ಗಾರ್ಲ್ಯಾಂಡನ್ನ ಮಾಡಿ ನಾವು ಅಂಬೇಡ್ಕರ್ ಭವನದಲ್ಲಿ ಸೇರ್ತಾ ಇದ್ದೀವಿ. ಅಂಬೇಡ್ಕರ್ ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ಇದೆ, ಅಲ್ಲಿಗೆ ಪ್ರಮುಖವಾದ ಗೆಸ್ಟ್ಗಳು ಬರ್ತಾ ಇದ್ದಾರೆ, ಸ್ಪ ಸ್ಪೀಕರ್ ಬರ್ತಾ ಇದ್ದಾರೆ. ಹಂಗಾಗಿ ನಾವೆಲ್ಲ ನಮಗೆ ಗೊತ್ತಿದೆ ಆರ್ ಎಸ್ ಎಸ್ ಅವರು ಬಹಳ ಶಿಸ್ತಿನ ಸಿಪಾಯಿ ಅಂತ, ಆದರೆ ಒಳಗಡೆ ಇರೋಂಥ ವಿಷ ಇದೆಯಲ್ಲ, ಆ ವಿಷ ಬಹುದೊಡ್ಡ ಅಪಾಯ. ದಲಿತರು ಯಾವ ಹುದ್ದಲಿದ್ರು ಕೂಡ, ದಲಿತರು ಎಷ್ಟೇ ಪ್ರಜ್ಞಾವಂತರಿದ್ರು ಕೂಡ, ದಲಿತರು ಎಷ್ಟರ ಮಟ್ಟಿಗೆ ಅವ್ರು ಇದ್ರೂ ಕೂಡ ಅವ್ರಿಗೆ ಅವರ ಪರವಾಗಿ ಧ್ವನಿ ಮಾಡೋ ಅಂತ ಆರ್ ಎಸ್ ಎಸ್ ನಾಯಕರು ನನಗೆ ಗೋಳ್ವಾಳ್ಕರ್ರು, ಕೇಶವ ಬಲಿರಾಮ್ ಹೆಗ್ಡೇವಾರವರು, ದೇವರಸ್ ಅವರು, ವಿ ಡಿ ಸಾವರ್ಕರ್ ಅವರು, ಅವರೆಲ್ಲರೂ ಇವಾಗ ಇವಾಗ ಆಗಿದ್ದಾರಂತ ಮೋಹನ್ ಭಾಗವತ್ ಅವರು ಆತ್ಮಸಾಕ್ಷಿಯಾಗಿ ಹೃದಯಪೂರ್ವಕವಾಗಿ ದಲಿತರು ಡಿ ಸಿ ಆಗಿಯವರೇ, ದಲಿತರು ಸಿ ಜೆ ಆಗಿದ್ದಾರೆ, ದಲಿತರು ರಾಜ್ಯಪಾಲರಾಗಿದ್ದಾರೆ, ದಲಿತರು ಪ್ರಧಾನಿ ಆಗಬೇಕು, ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಆತ್ಮಸಾಕ್ಷಿಯಾಗಿ ಯಾರು ಹೇಳಕ್ ತಯಾರಿಲ್ಲ. ಹಂಗಾಗಿ ಅವರ ವಿರುದ್ಧ ಪ್ರಪ್ರಥಮ ಬಾರಿಗೆ ಇದು ನೂರು ವರ್ಷ ಆಗಿದೆ ದಲಿತ ಸಂಘರ್ಷ ಸಮಿತಿ ಸ್ಥಾಪನೆಯಾಗಿ ಐವತ್ತು ವರ್ಷ ನಡೀತಾ ಇದೆ ಇಪ್ಪತ್ತೈದನೇ ಇಸ್ವಿಗೆ. ಹಂಗಾಗಿ ನಾವು ಇವತ್ತು ಬೀದಿನಲ್ಲಿ ಆರ್ ಎಸ್ ಎಸ್ ವಿರುದ್ಧವಾಗಿ ನಾವು ಹೋರಾಟವನ್ನು ಕೈಗೆತ್ಕೊಂಡಿದ್ವಿ. ಅದಕ್ಕೆ ಸಂವಿಧಾನ ಪ್ರೇಮಿಗಳು, ಸಾರ್ವಜನಿಕರು, ಸ್ನೇಹಿತರು, ದಲಿತ ದುರ್ಬಲ ವರ್ಗದವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಧ್ವನಿ ಮಾಡ ಅಂತ ಎಲ್ಲ ಸ್ನೇಹಿತರು, ಮೇಲ್ಜಾತಿಯ ಪ್ರಗತಿಪರ ಗೆಳೆಯರು ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ನಾವು ಕಳಕಳಿ ಮನವಿಯನ್ನು ಮಾಡ್ತಾನೆ. ನನ್ನ ಹೆಸರು H K Sandesh, D S leader from Hassan district. ನಮಸ್ಕಾರ.